ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಚಿಕ್ಕಬಳ್ಳಾಪುರದಲ್ಲಿ ನವೆಂಬರ್ 9 ಮತ್ತು 10ರಂದು ನಡೆದ 2025-26ನೇ ಸಾಲಿನ ರಾಜ್ಯ ಮಟ್ಟದ ಕರಾಟೆ ಪಂದ್ಯದಲ್ಲಿ ಕುಶಾಲನಗರದ ಫಾತಿಮಾ ಕಾನ್ವೆಂಟ್ ಶಾಲೆಯ ವಿದ್ಯಾರ್ಥಿಗಳು ಪಾಲ್ಗೊಂಡು ವಿಜೇತರಾಗಿ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಗೆ ಆಯ್ಕೆಗೊಂಡಿದ್ದಾರೆ. 17 ವರ್ಷದ ಬಾಲಕರ ಸ್ಪರ್ಧೆಯಲ್ಲಿ 45 ಕೆಜಿ ವಿಭಾಗದಲ್ಲಿ ಪಿಆರ್ ಮುಕುಂದ ಹಾಗೂ 40 ಕೆಜಿ ವಿಭಾಗದಲ್ಲಿ ಬ್ರಿಜೇಶ್ ಮತ್ತು 14 ವರ್ಷದ ಬಾಲಕರ ಸ್ಪರ್ಧೆಯಲ್ಲಿ ಯೂನಿಕ್ ಅಕಾಡೆಮಿಯ ವಿಶ್ರತ್ ವರದರಾಜ್ 25 ಕೆಜಿ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ಚಿನ್ನದ ಪದಕ ಪಡೆಯುವ ಮೂಲಕ ರಾಷ್ಟ್ರಮಟ್ಟಕ್ಕೆ ಆಯ್ಕೆಗೊಂಡಿದ್ದಾರೆ. ಇನ್ನು 50 ಕೆಜಿ ವಿಭಾಗದಲ್ಲಿ ಪ್ರಣೀತಾ ನಾಯಕ್, ಹಿತೇಶ್, 56 ಕೆಜಿ ವಿಭಾಗದಲ್ಲಿ ಕುಲದೀಪ್ ಬೆಳ್ಳಿ ಪದಕ ಹಾಗೂ 36 ಕೆಜಿ ವಿಭಾಗದಲ್ಲಿ ರಶ್ಮಿ, 30 ಕೆಜಿ ವಿಭಾಗದಲ್ಲಿ ಭವಿಸ್ ಸುಬ್ಬಯ್ಯ, 26 ಕೆಜಿ ವಿಭಾಗದಲ್ಲಿ ದಕ್ಷ ಕಂಚಿನ ಪದಕವನ್ನು ಪಡ್ಕೊಂಡಿದ್ದಾರೆ. ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಕರಾಟೆ ಮತ್ತು ಯೋಗ ಇನ್ಸ್ಟಿಟ್ಯೂಟ್ ತರಬೇತುದಾರ ಸಂಕೇತ್ ಮಾರ್ಗದರ್ಶನದಲ್ಲಿ ಮಕ್ಕಳು ವಿಜಯ ಪತಾಕೆ ಹಾರಿಸಿದ್ದು, ಪೋಷಕರು ತರಬೇತುದಾರ ಸಂಕೇತ್ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಕರ್ನಾಟಕ ರಾಜ್ಯ ಕ್ರೀಡಾ ಪ್ರಾಧಿಕಾರ ಇಲಾಖೆ ಉಪಾಧ್ಯಕ್ಷ ಅರುಣ್ ಮಾಚಯ್ಯ ಮಕ್ಕಳಿಗೆ ಶುಭ ಹಾರೈಸಿದರು.
ಶಾಲಾ ಶಿಕ್ಷಣ ಇಲಾಖೆಯಿಂದ ಈ ಬಾರಿ ರಾಜ್ಯ ಮಟ್ಟಕ್ಕೆ ಕೊಡಗು ತಂಡವಾಗಿ 18 ವಿದ್ಯಾರ್ಥಿಗಳು ಕುಶಾಲನಗರದಿಂದ ಭಾಗವಹಿಸಿದ್ರು. ಅದರಲ್ಲಿ 9 ವಿದ್ಯಾರ್ಥಿಗಳು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. 3 ವಿದ್ಯಾರ್ಥಿಗಳು ಚಿನ್ನದ ಪದಕವನ್ನು ಗೆದ್ದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಮುಂಬರುವ ದಿನಗಳಲ್ಲಿ ನಡೆಯುವ ಮಹಾರಾಷ್ಟ್ರದಲ್ಲಿ ನಡೆಯುವ ಮತ್ತು ಪುಣೆಯಲ್ಲಿ ನಡೆಯುವಂತಹ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದು ತುಂಬ ಖುಷಿಯಾಗಿದೆ. ಅದೇ ರೀತಿ ನಮ್ಮ ಕೊಡಗು ಅಸೋಸಿಯೇಷನ್ನಿಂದ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಸಂಸ್ಥೆಯಿಂದನೂ ಕೂಡ ಎಲ್ಲರೂ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಮುಖ್ಯವಾಗಿ ಅರುಣ್ ಮಾಚಯ್ಯ ಸರ್ ಅವರ ಸಪೋರ್ಟಿಂದ ನಾವು ಈ ರೀತಿ ಮುಂದೆ ಬರೋಕ್ಕೆ ಕಾರಣ ಆಗ್ತಾ ಇದೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಇದೇ ರೀತಿ ಕಳೆದ ಬಾರಿ ಕೂಡ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಚಿನ್ನದ ಪದಕವನ್ನು ಗೆದ್ದು, ಕಳೆದ ಬಾರಿ ಕೂಡ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ರಾಷ್ಟ್ರ ಮಟ್ಟದಲ್ಲಿ ಕಂಚಿನ ಪದಕವನ್ನು ನಮ್ಮ ವಿದ್ಯಾರ್ಥಿನಿ ಪಡೆದಿದ್ರು. ಆದರೆ ಈ ಬಾರಿ ವಿಶೇಷವಾಗಿ 3 ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರೋದ್ರಿಂದ ಇನ್ನಷ್ಟು ಪದಕಗಳನ್ನ ಗೆಲ್ಲುವ ಒಂದು ಭರವಸೆ ಮೂಡಿದೆ. ಅದೇ ರೀತಿ ಈ ಎಲ್ಲದಕ್ಕೂ ಕಾರಣಕರ್ತರಾಗಿ ನಾವು ಪೋಷಕರಾಗಿರ್ಬೋದು, ಮತ್ತು ಇವರ ಸಹಪಾಠಿಗಳಾಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಮ್ಯಾನೇಜರ್ ಮಾತ್ರ ಅಂಗಣದೊಳಗೆ ಬರಬೇಕು ಅಂತ ಕೇಳ್ಕೊಳ್ತೀನಿ.
ನೋಡಿ, ಈಗಾಗಲೇ ನಿಮಗೆ ಟಿಫಿನ್ ಆಯಾಗ ಬಂದಿದೆ. ಎಲ್ಲ ಜಿಲ್ಲೆಯ ಸಂಘದ ವ್ಯವಸ್ಥಾಪಕರು ಕ್ರೀಡಾಪಟುಗಳನ್ನು ದಯಮಾಡಿ ಆದಷ್ಟು ಬೇಗ ಟಿಫಿನ್. ನೋಡಿ, ಮ್ಯಾನೇಜರ್ ಅಷ್ಟೇ ದಯಮಾಡಿ ಬರಬೇಕಿಲ್ಲ ಒಳಗಡೆಗೆ.
ಕೂತ್ಕೊಂಡು ರಿವರ್ಸ್ ಆಡು, ಕೂತ್ಕೊಂಡು ಆಡು.
ಆಡು ರಿವರ್ಸ್, ಕೂತ್ಕೊಂಡು ಆಡೋ ರಿವರ್ಸು.
ರೀಚ್ ಮಾಡೋ ವಿಶ್ವ
ಕೈ ಮೇಲೆತ್ತು, ಕೂತ್ಕೊಂಡು ಆಡು, ಬೀಳ್ತದೆ ಬಂದಾಗ.
ರೀಚ್ ಮಾಡೋ.
ಅಷ್ಟೇ ಅಷ್ಟೇ, ಬರ್ತಾನೆ. ಫಾಸ್ಟ್ ಇರು.
ವಿಜಯ್ ತಾಳೆ ಬರ್ತಾನೆ.
ಫೋನ್ ಮಾಡೋಣ.
ಸ್ನೇಹಿತರೆ, ಒಂದು ನಿಮಿಷ. ಸ್ನೇಹಿತರೆ,